ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ ಆಶ್ರಯದಲ್ಲಿ ಡಿ.10ರಿಂದ 15ರವರೆಗೆ ಆಳ್ವಾಸ್ ವಿರಾಸತ್-2024 30ನೇ ವರ್ಷದ ರಾಷ್ಟ್ರೀಯ ಸಾಂಸ್ಕೃತಿಕ ಉತ್ಸವ ನಡೆಯಲಿದೆ ಎಂದು ಆಳ್ವಾಸ್ ಅಧ್ಯಕ್ಷರಾದ ಡಾ.ಎಂ. ಮೋಹನ್ ಆಳ್ವ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಇವರು ಮೂಡುಬಿದ್ರೆಯಲ್ಲಿ ಮಾತನಾಡಿ, ಮೊದಲ 5 ದಿನಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಆಹಾರ ಉತ್ಸವ, ಕರಕುಶಲ ವಸ್ತು ಸಹಿತ ವಸ್ತು ಪ್ರದರ್ಶನಗಳಿಗೆ ಅವಕಾಶವಿದ್ದು, ಕೊನೆಯ ದಿನ ಕೇವಲ ವಸ್ತು ಪ್ರದರ್ಶನಗಳಿಗಾಗಿಯೇ ಮೀಸಲಿಡಲಾಗಿದೆ. ಸಾರ್ವಜನಿಕರಿಗೆ ಸಂಪೂರ್ಣ ಉಚಿತ ಪ್ರವೇಶವಿದ್ದು, ಸಂಸ್ಕೃತಿ ಪ್ರಿಯರು, ಕಲಾ ಪ್ರೇಮಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಉತ್ಸವವನ್ನು ಯಶಸ್ವಿಗೊಳಿಸಬೇಕೆಂದು ತಿಳಿಸಿದ್ದಾರೆ.
ವರ್ಷದ ಆಳ್ವಾಸ್ ವಿರಾಸತ್ 2024 ಇದು ಡಿಸೆಂಬರ್ 10ರಿಂದ ಡಿಸೆಂಬರ್ 15 ತನಕ ವಿದ್ಯಾಗಿರಿಯಲ್ಲಿ ನಡೆಯಲಿಕ್ಕಿದೆ. 6 ದಿನಗಳ ಕಾಲ. ಇದರಲ್ಲಿ ಮೊದಲಿನ 5 ದಿವಸ ಇದರ ಒಟ್ಟಿಗೆ ವಿರಾಸತ್ನ ಜೊತೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಉದ್ಘಾಟನಾ ಸಮಾರಂಭ, ಆಳ್ವಾಸ್ ವಿರಾಸತ್ ಪ್ರಶಸ್ತಿ, ಆಮೇಲೆ ಬೇರೆ ಬೇರೆ ಆಹಾರೋತ್ಸವ, ಕರಕುಶಲ ವಸ್ತುಗಳ ಪ್ರದರ್ಶನ, ವಿಜ್ಞಾನ ಮೇಳ, ಹೀಗೆ ನಾನಾ ರೀತಿಯಲ್ಲಿ ನಡೆಯುವಂತಹ ಒಂದು ಉತ್ಸವ. ಇದರಲ್ಲಿ ಮೊದಲಿನ 5 ದಿನ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರತಿದಿನ ಸಂಜೆ ಹೊತ್ತಿಗಿದೆ. ಕೊನೆಯ ದಿನ ಆದಿತ್ಯವಾರ ಎಲ್ಲ ಕರಕುಶಲ ವಸ್ತುಗಳ ಪ್ರದರ್ಶನವನ್ನು ಆದಿತ್ಯವಾರದವರೆಗೆ ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇವೆ. ದಿನಾಂಕವನ್ನು ಈಗಾಗಲೇ ನೀವು ಗೊತ್ತುಪಡಿಸಬೇಕು ಎಂಬುದು ನಮ್ಮ ಆಶೆ. ಇದು ಕೂಡ ಒಂದು ಮುಕ್ತವಾಗಿ ಪ್ರವೇಶ ಇರುವಂತಹ ಒಂದು ಆಳ್ವಾಸ್ ವಿರಾಸತ್.